ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲ 30 ಜಿಲ್ಲೆಗಳಲ್ಲಿ ಸುಮಾರು 160 ತಾಲೂಕುಗಳಲ್ಲಿ ಇವತ್ತು ಏಕಕಾಲಕ್ಕೆ ಏನು ಬಡವರು ಉಳುಮೆ ಮಾಡ್ತಾ ಇದ್ದಾರೆ, ಬಗರ್ಹುಕುಂ ಸಾಗುವಳಿ, ಆ ಭೂಮಿಯನ್ನ ಆ ಬಡವರಿಗೆ, ಭೂಹೀನರಿಗೆ ಹಂಚಬೇಕು ಅನ್ನುವಂಥ ಸುಮಾರು 3-4 ದಶಕಗಳ ಹೋರಾಟ ಮತ್ತು ಯಾರು ನೆತ್ತಿಗೊಂದು ಸೂರು ಮನೆಗಳಿಲ್ಲ ಅಂಥವರಿಗೆ ಮನೆ ಕೊಡಬೇಕು, ಒಂದು ಗೌರವದ ಒಂದು ಘನತೆಯ ಜೀವನವನ್ನು ನಡೆಸಬೇಕು. ಮತ್ತು SC STಗಳಿಗೆ ಸರ್ಕಾರ ಇತ್ತೀಚೆಗೆ DCRE police ಠಾಣೆಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಠಾಣೆಗಳಿಗೆ ಸರಿಯಾದ ಸಿಬ್ಬಂದಿ ಮತ್ತು ಮೂಲಸೌಕರ್ಯಗಳನ್ನು ಕೊಡಬೇಕು. ಮತ್ತು ಇಡೀ ರಾಜ್ಯದಲ್ಲಿರುವಂತಹ SC ST OBC minorities ಹಾಸ್ಟೆಲ್ಗಳಿಗೆ ಹೆಚ್ಚಿನ ಒಂದು ಅನುದಾನವನ್ನು ಬಿಡುಗಡೆ ಮಾಡಬೇಕು ಮತ್ತು ಅಲ್ಲಿನ ಮಕ್ಕಳು ಗೌರವಯುತವಾಗಿ ವ್ಯಾಸಂಗ ಮಾಡಬೇಕು, ಅವರಿಗೆ ಉತ್ತಮವಾದ ಗುಣಮಟ್ಟದ ಆಹಾರವನ್ನು ಕೊಡಬೇಕು. ಮತ್ತು ಇವತ್ತು ಏನು ಜಗತ್ತು ಬದಲಾಗ್ತಾ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಅವರಿಗೆ ಅನುಕೂಲಗಳನ್ನು ಮಾಡಿಕೊಡ್ಬೇಕು. ಈ ಅನೇಕ ಬೇಡಿಕೆಗಳನ್ನಿಟ್ಟು ನಾವು ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದ್ದೀವಿ ಇವತ್ತು. ಅದೇ ರೀತಿ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರುವಂತಹ ಅದು ಬೆಂಗಳೂರು ಪೂರ್ವ, ದಕ್ಷಿಣ ಬಡವರು ಸುಮಾರು 50-60 ವರ್ಷಗಳಿಂದ ಉಳುಮೆ ಮಾಡ್ತಿದ್ದಾರೆ. ಆ ಭೂಮಿಗಳಿಂದ ಅವರನ್ನು ಒಕ್ಕಲೆಬ್ಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅರಣ್ಯದ ನೆಪದಲ್ಲಿ, ಸಾಮಾಜಿಕ ಅರಣ್ಯದ ನೆಪದಲ್ಲಿ ಮತ್ತು ಬಂಡವಾಳಶಾಹಿಗಳಿಗೆ ಕೈಗಾರಿಕೆಗಳು ಮಾಡಬೇಕು ಅನ್ನೋ ನೆಪದಲ್ಲಿ ಇವತ್ತು ಬಡವರ ಭೂಮಿಯನ್ನ ಕಿತ್ತುಕೊಳ್ಳುವ ಕೆಲಸಕ್ಕೆ ಸರ್ಕಾರ ಕೈ ಹಾಕ್ತಾ ಇದೆ. ಇದನ್ನ ಬಿಡಬೇಕು. ಈಗ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಸುಮಾರು 20 ಲಕ್ಷ ಎಕರೆ ಭೂಮಿ ಇದೆ. ಅದರಲ್ಲಿ ಸುಮಾರು 8 ಲಕ್ಷ ಎಕರೆ ಭೂಮಿ ಪರಿಶಿಷ್ಟ ಜಾತಿ ವರ್ಗದವರಿಗೆ ವಿತರಿಸಬೇಕಾಗುತ್ತೆ. ಅದರಿಂದ ಈ ಶಾಸಕರ ಸಮಿತಿಗಳನ್ನ ಕಿತ್ತಾಕ್ಬೇಕು. ಶಾಸಕರು ಯಾರು ಸಭೆಗಳನ್ನ ಮಾಡ್ತಾ ಇಲ್ಲ. ಅದಕ್ಕೆ ಒಂದು ಪ್ರತ್ಯೇಕವಾದಂತಹ ಏನಾದರೂ ಒಂದು ಪರ್ಯಾಯಗಳನ್ನು ಸರ್ಕಾರ ಹುಡುಕಿ ಆದಷ್ಟು ಬೇಗ ಭೂಮಿ ಹಂಚಿಕೆ ಆಗಬೇಕು. ಈಗಾಗಲೇ ಕಂದಾಯ ಇಲಾಖೆ ಹೇಳುವ ರೀತಿಯಲ್ಲಿ ಪರಿಶಿಷ್ಟ ಜಾತಿಯವರ ಜನಸಂಖ್ಯೆ 24% ಇದೆ. ಇಲ್ಲಿ ಭೂಮಿ ಕೇವಲ 11%. ಭೂ ಸುಧಾರಣಾ ಕಾಯ್ದೆಯಲ್ಲಿ 50% ಭೂಮಿ ಕೊಡಬೇಕು ಅಂತ ಇದೆ. ಎಲ್ಲಿ ಕೊಟ್ಟಿದ್ದಾರೆ?
ಕೊಟ್ಟಿಲ್ಲ. ಅದು ಎಂಥ ಭೂಮಿ? ಬರೀ ಮಳೆ ಬಂದ್ರೆ ಮಾತ್ರ ಬೆಳೆ. ಅಲ್ಲಿ ಯಾವ ನೀರಾವರಿ ಸೌಕರ್ಯಗಳು ಇಲ್ಲ. ಅಲ್ಲೆಲ್ಲ ಬರೀ ಕಲ್ಲು ಮಣ್ಣು ಗುಡ್ಡ ಬೆಟ್ಟ ಇರುವಂತ ಕಡೆ ಇವರು ಭೂಮಿಯನ್ನ ಉಳುಮೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ನಿಜವಾಗ್ಲೂ ಕೂಡ ಈ ಬಡವರ ಬಗ್ಗೆ, ಈ ದುರ್ಬಲ ಸಮುದಾಯಗಳ ಬಗ್ಗೆ ಇವರಿಗೆ ನಿಜವಾಗ್ಲೂ ಕಾಳಜಿ ಇದ್ರೆ ಕೂಡಲೇ ಸರ್ಕಾರ ಭೂಮಿ ಮತ್ತು ವಸತಿ ಮತ್ತು ಉತ್ತಮವಾದಂಥ ಶಾಲೆ ಮತ್ತು ಹಾಸ್ಟೆಲ್ಗಳನ್ನ ಒದಗಿಸುವ ಕೆಲಸವನ್ನ ಈ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಇವತ್ತು ರಾಜ್ಯಾದ್ಯಂತ ನಾವು ಮಾಡಿದ್ದೀವಿ. ಮುಖ್ಯಮಂತ್ರಿಗಳಿಗೂ ಕೂಡ ಈಗಾಗಲೇ ಮನವಿಯನ್ನ ಕಂದಾಯ ಆಯುಕ್ತರ ಪರವಾಗಿ ಕಳಿಸಿದ್ದೀವಿ. ಅವರು ನಾವು ಮಂತ್ರಿಗಳ ಹತ್ರ ಮಾತಾಡಿ ಕೂಡಲೇ ಸಭೆ ನಿಗದಿ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಭರವಸೆಯನ್ನು ನಂಬ್ಕೊಂಡು ಕೂತ್ಕೊಳ್ಳೋರಲ್ಲ ಯಾವತ್ತು ದಲಿತ ಸಂಘರ್ಷ ಸಮಿತಿಯವರು. ಒಂದು ದಿನ ಒಂದು ವಾರ ನೋಡ್ತೀವಿ, ನಾಳೆ ಅವ್ರೇನಾದರೂ ಮತ್ತೆ ವಿಳಂಬ ಮಾಡಿದ್ರೆ ನಾವು ಮತ್ತೆ ಏನ್ ಮಂತ್ರಿ ಕೃಷ್ಣ ಬೈರೇಗೌಡರು.